ವಿ ಸೋಮಣ್ಣ ಅವರನ್ನ ಮುಂದಿಟ್ಕೊಂಡು ಬಿಜೆಪಿ ಹೈಕಮಾಂಡ್ ಭಾರಿ ಪ್ಲಾನ್ ಅನ್ನ ಹಾಕಿದೆ. ಆ ಪ್ಲಾನ್ ಏನು ಅಂತ ನೋಡ್ತಾ ಹೋಗೋಣ ಬನ್ನಿ. ವಿ ಸೋಮಣ್ಣ ಅವರಿಗೆ ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನವನ್ನ ಪಟ್ಟ ಕಟ್ಟುವುದು. ವಿ ಸೋಮಣ್ಣ ಅವರಿಗೆ ಯಾಕೆ ಪಟ್ಟ ಕಟ್ತಾ ಇದ್ದಾರೆ, ಕಾರಣ ಏನು? ವಿ ಸೋಮಣ್ಣ ಅವರನ್ನೇ ಪಟ್ಟಾಭಿಷೇಕ ಮಾಡಿ ಅವರನ್ನ ರಾಜ್ಯ ಬಿಜೆಪಿ ಅಧ್ಯಕ್ಷರನ್ನ ಮಾಡಲಿಕ್ಕೆ ಯಾಕೆ ಹೊರಟಿದೆ ಬಿಜೆಪಿ ಹೈಕಮಾಂಡ್? ಇದು ಎಲ್ಲರ ತಲೆಯಲ್ಲಿ ಪ್ರಶ್ನೆ ಆಗ್ತಾ ಇದೆ. ಅದು ನಿಜಕ್ಕೂ ಕೂಡ ಗೇಮಿಂಗ್ ಪ್ಲಾನ್ ಅಂತಾನೆ ಹೇಳಬಹುದು. ಬಿಜೆಪಿ ಹೈಕಮಾಂಡ್ನಲ್ಲಿ ನಡೀತಾ ಇರುವಂತಹ ಈ ನಿರ್ಧಾರದ ಬೆಳವಣಿಗೆ ಹಿಂದಿನ ರಹಸ್ಯ ಏನಪ್ಪಾ ಅಂದ್ರೆ, ಈ ಕಡೆ ನಿಮಗೆ ಗೊತ್ತೇ ಇದೆ, BSY ಯಡಿಯೂರಪ್ಪನವರ ಮಗ ವಿಜಯೇಂದ್ರ ಮತ್ತು ಈ ಕಡೆ ಹಾಗೆ ರೆಬಲ್ಸ್ ಟೀಮ್ ಯತ್ನಾಳ್ ಇವರೆಲ್ಲ ಕೂಡ ಒಂದಕ್ಕೊಂದು ಏನಪ್ಪಾ ಅಂದ್ರೆ ಬಾಂಧವ್ಯಗಳನ್ನ ಕೆಡಿಸ್ಕೊಂಡು ಈ BSY ಇರೋವರೆಗೂ ನಾವು ಆ ಬಿಜೆಪಿಯ ಜನತಾ ಪಾರ್ಟಿಯಲ್ಲಿ ಬರೋದಿಲ್ಲ ಅಂತೇಳಿ ಒಂದು ಕಡೆ, ಆಮೇಲೆ ಈ ಕಡೆ ವಿಜಯೇಂದ್ರ ಅವರನ್ನ ಕ್ಷಮೆಯಾಚಿಸಿ ಅಥವಾ ಅವರನ್ನ ಕರೆದುಕೊಂಡ್ಬರುವಂತ ಪ್ರಯತ್ನವನ್ನೂ ಮಾಡ್ತಿಲ್ಲ. ಅವರಿಬ್ಬರ ಮಧ್ಯೆ ಇರ್ತಕ್ಕಂತಹ ಈ ಒಂದು ಏನು ಬಿರುಸಿನ ಒಂದು ಆಟಗಳಿದೆ. ಸೊ ಈ ಆಟದ ಮಧ್ಯೆ ವಿ ಸೋಮಣ್ಣ ಮಾತ್ರ ಜಯಶಾಲಿ ಆಗೋದು ಖಂಡಿತ. ವಿ ಸೋಮಣ್ಣ ಅವರಿಗೆ ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನ ಕೊಟ್ಟು ಮುಂದೆ ಏನ್ ಮಾಡುತ್ತೆ ಬಿಜೆಪಿಯ ಹೈಕಮಾಂಡ್, ಭಾರತೀಯ ಜನತಾ ಪಾರ್ಟಿಯ ನಿರ್ಣಯ ಏನಾಗಬಹುದು ಅಂತ ನಾವು ನೋಡ್ತಾ ಹೋಗೋದಾದ್ರೆ, ವಿಜಯೇಂದ್ರ ಅವರಿಗೆ ಏನನ್ನ ಸಂತೈಸತ್ತೆ ಮತ್ತು ಈ ಕಡೆ ರೆಬಲ್ಸ್ ಟೀಮ್ಗೆ ಏನಂತ ಸಂತೈಸತ್ತೆ ವಿ ಸೋಮಣ್ಣ ಅವರನ್ನ ರಾಜ್ಯ ಬಿಜೆಪಿ ಅಧ್ಯಕ್ಷರನ್ನಾಗಿ ಮಾಡಿದ್ರೆ. ವಿ ಸೋಮಣ್ಣನ ಯಾಕೆ ರಾಜ್ಯ ಬಿಜೆಪಿ ಅಧ್ಯಕ್ಷರನ್ನಾಗಿ ಮಾಡ್ತಾ ಇದ್ದಾರೆ ಅಂದ್ರೆ, ವಿ ಸೋಮಣ್ಣ ಅವರಿಗೆ ಬರೋಬ್ಬರಿ 74ರಿಂದ 75 ವರ್ಷ ಪೂರೈಕೆ ಆಗಿದೆ. ಅರ್ಥ ಆಯ್ತಾ? 74ರಿಂದ 75 ವರ್ಷ ಪೂರೈಕೆ ಆಗಿದೆ. ಈ ವಿಚಾರವನ್ನೇ ಇಟ್ಕೊಂಡು ಬಿಜೆಪಿ ಹೈಕಮಾಂಡ್ ಸಖತ್ ಪ್ಲಾನ್ ಮಾಡ್ಕೊಂಡಿದೆ. ಈಗೇನಾದ್ರೂ ವಿ ಸೋಮಣ್ಣ ಅವರಿಗೆ ಕೊಟ್ರೆ, ವಿ ಸೋಮಣ್ಣ ಹಿರಿಯರು ಮತ್ತು ವಿ ಸೋಮಣ್ಣನಲ್ಲಿ ಒಂದು ಶಕ್ತಿ ಪ್ರದರ್ಶನ ಇದೆ. ಅದು ಯಾವ ಶಕ್ತಿಯಪ್ಪ ಅಂದ್ರೆ, ವಿ ಸೋಮಣ್ಣ ಬಹಳ ಮಾತಿನಲ್ಲೇ ಎಲ್ಲರನ್ನು ಒಗ್ಗೂಡಿಸೋದಾಗಿರ್ಬಹುದು ಅಥವಾ ಮಾತಿನಲ್ಲೇ ಎಲ್ಲರನ್ನು ತನ್ನ ಬಳಿ ತೆಗೆದುಕೊಳ್ಳೋದಾಗಿರಬಹುದು. ಈ ಒಂದು ಧೈರ್ಯಶಾಲಿ, ಈ ಒಂದು ಮನೋವೈಜ್ಞಾನಿಕತೆ ಆ ವಿ ಸೋಮಣ್ಣ ಅವರಿಗಿದೆ. ಸೊ ಹಾಗಾಗಿ ಅವರನ್ನ ರಾಜ್ಯ ಬಿಜೆಪಿ ಅಧ್ಯಕ್ಷರನ್ನಾಗಿ ಮಾಡಿ ವಿಜಯೇಂದ್ರ, ಯತ್ನಾಳ್, ರೆಬಲ್ಸ್ ಟೀಮ್, ತಟಸ್ಥ ಬಣ ಇವೆಲ್ಲವನ್ನು ಒಗ್ಗೂಡಿಸುವ ಪ್ರಯತ್ನ ವಿ ಸೋಮಣ್ಣ ಅವರಿಗೆ ಮಾಡಲಿಕ್ಕೆ ಹೇಳ್ತದೆ ಬಿಜೆಪಿ ಹೈಕಮಾಂಡ್. ಆ ಸಂದರ್ಭದಲ್ಲಿ ವಿ ಸೋಮಣ್ಣ ಅವರೇ ಸ್ವತಃ ತಾವೇ ಸಭೆಗಳನ್ನ ಮಾಡಿ ಇವರೆಲ್ಲರನ್ನ ಒಗ್ಗೂಡಿಸುವಂತ ಪ್ರಯತ್ನ ಮಾಡ್ತಾರೆ. ವಿ ಸೋಮಣ್ಣ ಅಂದಾಗ ಎಲ್ಲರಿಗೂ ಪರಿಚಿತ ಮತ್ತು ಎಲ್ಲರಿಗೂ ಬಹಳ ಬೇಕಾದಂಥ ವ್ಯಕ್ತಿ, ಎಲ್ಲರಿಗೂ ಕೊಂಡಾಡುವಂಥ ವ್ಯಕ್ತಿ, ಮತ್ತೆ ಮಾತಿನಲ್ಲೇ ದೊಡ್ಡ ಮಾತನ್ನ ಮಾತನಾಡ್ತಾನೆ, ಎಲ್ಲರನ್ನು ಮರಳು ಮಾಡಿ ಒಗ್ಗೂಡಿಸುವಂತ ಶಕ್ತಿ ವಿ ಸೋಮಣ್ಣ ಅವರಿಗಿದೆ. ಬಿಜೆಪಿ ಹೈಕಮಾಂಡ್ ಇದನ್ನೇ ತಲೆಯಲ್ಲಿಟ್ಕೊಂಡು ವಿ ಸೋಮಣ್ಣ ಅವರಿಗೆ ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನ ಕೊಟ್ಟು ಇಷ್ಟು ನಮ್ಮ ಬಿಜೆಪಿಯನ್ನು ಒಗ್ಗೂಡಿಸುವುದು, ಇದು ಬಿಜೆಪಿಯ ಮೊದಲನೇ ಒಂದು ಪಾಯಿಂಟ್ ನಿರ್ಧಾರವಾಗಿದೆ. ಇದಾದ ತಕ್ಷಣ ಇನ್ನು ಎರಡನೇ ಪಾಯಿಂಟ್ಗೆ ಬಂದ್ರೆ, ನೀವು ಸಖತ್ ಇಲ್ಲಿದೆ ನೋಡಿ ಟ್ವಿಸ್ಟ್. ಇನ್ನು ಎರಡನೇ ಪಾಯಿಂಟ್ಗೆ ಬಂದ್ರೆ ಬಿಜೆಪಿ ಹಾಕೊಂಡಿರುವಂತಹ ಮತ್ತೊಂದು ಪ್ಲಾನ್, ಎರಡನೇ ಪಾಯಿಂಟ್ ಏನಪ್ಪಾ ಅಂದ್ರೆ, ವಿ ಸೋಮಣ್ಣ ಏನು 74 ವರ್ಷ 75 ವರ್ಷದ ವಿ ಸೋಮಣ್ಣ ಅವರು ಈ ರಾಜ್ಯ ಬಿಜೆಪಿ ಅಧ್ಯಕ್ಷರಾದರು. ಇನ್ನು 3ರಿಂದ 3.5 ವರ್ಷದ ಒಳಗೆ ವಿ ಸೋಮಣ್ಣ ಅವರ ಏಜು ಹಂತ ಮೀರುತ್ತೆ, 78 ಮೀರುತ್ತೆ. 78 ಮೀರಿದಾಗ ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನದಿಂದ ಮತ್ತೆ ಕೆಳಗಿಳಿಸುವಂತ ಪ್ರಯತ್ನ ಮಾಡಲಿಕ್ಕೆ ಅವರಿಗೆ ಅವಕಾಶ ಇದೆ. ಯಾಕಂದ್ರೆ ಏಜ್ ಆಯ್ತಲ್ಲ. ಸೊ ಹಂಗಾಗಿ ಏಜ್ ಆದ ಮೇಲೆ ಕೆಳಗಿಳಿಸಿ ಅಂದ್ರೆ 78ರಲ್ಲಿ ಅವ್ರನ್ನ ಕೆಳಗಿಳಿಸ್ತಾರೆ. 78ರಲ್ಲಿ ಅಂದ್ರೆ ಇಸ್ವಿ ಅಲ್ಲ, 78 ಸೋಮಣ್ಣ ಅವರ ವಯಸ್ಸಾಗುತ್ತೆ. ಯಾವ ಸೋಮಣ್ಣ ಅವರ 78ರ ವಯಸ್ಸಿನಲ್ಲಿ ಅವ್ರನ್ನ ಕೆಳಗಿಳಿಸ್ಬಿಡ್ತಾರೆ. ಅಂದ್ರೆ ಅವಾಗ 2028 ಇರುತ್ತೆ. 2028ರ ಎಲೆಕ್ಷನ್ ಚುನಾವಣೆಯಲ್ಲಿ ವಿ ಸೋಮಣ್ಣ ಅವರ ನೇತೃತ್ವದಲ್ಲಿ ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಿ ಮುಂದುವರಿಸ್ತಾರೆ. ಅವಾಗ ಬಿಜೆಪಿ ಗೆದ್ದಿದ್ದೇ ಆದ್ರೆ ಸಡನ್ಲಿ ವಿ ಸೋಮಣ್ಣ ಅವರಿಗೆ ಏಜ್ ಆಗಿದೆ 78 ಅಂತ ಹೇಳಿ ಮತ್ತೆ ವಿ ಸೋಮಣ್ಣ ಅವ್ರನ್ನ ತೆಗೆದ ತಕ್ಷಣ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ BSY ಯಡಿಯೂರಪ್ಪನವರ ಪುತ್ರ ವಿಜಯೇಂದ್ರನ ಹಾಕ್ತಾರೆ. ಅರ್ಥ ಆಯ್ತಾ? ಸೊ ಇದು ಬಿಜೆಪಿ ಗೇಮಿಂಗ್ ಮಾಡ್ತಾ ಇದ್ದಾರೆ. ಅಂದ್ರೆ ಒಟ್ಟಿನಲ್ಲಿ ಟೋಟಲ್ ಆಗಿ ಬಿಜೆಪಿ ಅಧಿಕಾರಕ್ಕೆ ತರುವಂತಹ ಪ್ಲಾನ್ ಅನ್ನ ಈಗ ಬಿಜೆಪಿಯ ಹೈಕಮಾಂಡ್ ಮಾಡ್ತಿದೆ. ಆ ಪ್ಲಾನಿಂಗ್ಗೋಸ್ಕರ ಈಗ ವಿ ಸೋಮಣ್ಣ ಅವರನ್ನ ಮಾಡಿ ಯತ್ನಾಳ್ ಅವರನ್ನ, ಮತ್ತೆ ರಮೇಶ್ ಜಾರಕಿಹೊಳಿ ಅವರನ್ನ, ಪ್ರತಾಪ್ ಸಿಂಹ ಅವರನ್ನ, ತಟಸ್ಥ ಬಣ, ರೆಬಲ್ಸ್ ಟೀಮ್ ಇವರೆಲ್ಲರನ್ನೂ ಒಗ್ಗೂಡಿಸುವ ಪ್ರಯತ್ನ ಬಿಜೆಪಿ ಹೈಕಮಾಂಡ್ ಮಾಡ್ತಿದೆ. ಅದಕ್ಕೆ ವಿ ಸೋಮಣ್ಣ ಅವರ ಹೆಸರು ರಾಜ್ಯ ಬಿಜೆಪಿ ಅಧ್ಯಕ್ಷರಾಗುವುದಕ್ಕೆ ಹೆಸರು ಕೇಳಿ ಬರ್ತಾ ಇರುವಂಥದ್ದು. ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ಈಗ ಎಲ್ರಿಗೂ ಒಂದು ತಲೆಯಲ್ಲಿ ಮೂಡ್ಬೋದು, ಆಯ್ತು ಸಡನ್ಲಿ ಹಂಗೆ ಮಾಡಿದ್ದೇ ಆದ್ರೆ ಮತ್ತೆ ಇವರು ವಾಪಸ್ ಯತ್ನಾಳ್ ಮತ್ತೆ ರೆಬಲ್ಸ್ ಟೀಮ್ ಇವರೆಲ್ಲರೂ ಕೂಡ ಮತ್ತೆ ಅದೇ ರೀತಿ ಮುಂದುವರಿಯಲ್ವಾ ಅಥವಾ ಹೊರಗಡೆ ಬರೋದಕ್ಕೆ ಪ್ರಯತ್ನ ಪಡಲ್ವಾ ಅಂತ ನೀವು ಕೇಳ್ಬೋದು. ಆವಾಗ ಮತ್ತೆ ಬಿಜೆಪಿ ಹೈಕಮಾಂಡ್ ಮನವೊಲಿಸುವಂತ ಕೆಲಸ ಮಾಡುತ್ತೆ. ರೆಬಲ್ಸ್ ಟೀಮ್ಗಳ ಮಧ್ಯೆನೇ ಏನ್ ಮಾಡ್ತಾರೆ, ಒಬ್ಬರಿಗೆ ಒಳ್ಳೆ ನಾಯಕತ್ವದ ಅಧಿಕಾರ ಕೊಡ್ತಾರೆ, ಇನ್ನು ಕೆಲವರಿಗೆ ಬೇರೆ ಬೇರೆ ಅಧಿಕಾರ ತತ್ವದ ನಾಯಕಗಳನ್ನ ಕೊಡ್ಲಿಕ್ಕೆ ಅಧಿಕಾರದ ಒಂದೇನಪ್ಪಾ ಅಂದ್ರೆ ಈ ಅಧಿಕಾರ ನಿನಗಿದೆ, ಈ ಅಧಿಕಾರ ನಿಮಗಿದೆ ಅಂತೇಳಿ ಮುಂದಿಡ್ತಾರೆ. ಅವಾಗ ಅಧಿಕಾರದ ಸಮಯದಲ್ಲಿ ಒಳ್ಳೆಯ ಅಧಿಕಾರ ಯಾರಿಗೆ ಸಿಗೋಕೆ ಚಾನ್ಸ್ ಸಿಗುತ್ತೋ ಆವಾಗ ರೆಬಲ್ಸ್ ಟೀಮಿಂದ ಒಬ್ಬೊಬ್ಬರಾಗಿ ಹೊರಗಡೆ ಬರ್ತಾರೆ. ಇದು ಫಿಕ್ಸು, ಇದು ಫಿಕ್ಸು. ಆಮೇಲೆ ಆವಾಗ ರೆಬಲ್ಸ್ ಟೀಮ್ನ ಬಲ ಕಡಿಮೆ ಆಗುತ್ತೆ. ಈ ಕಡೆ ತಟಸ್ಥ ಬಣದ ಇದಂತೂ ತಟಸ್ಥ ಬಣ ಈ ಕಡೆನೇ ಇರುತ್ತೆ. ಸೊ ಹಿಂಗಾಗಿ ಆವಾಗ ಮತ್ತೆ ರಾಜ್ಯ ಬಿಜೆಪಿಯ ನಾಯಕನಾಗಿ ಅಥವಾ ಮುಖ್ಯಮಂತ್ರಿಯಾಗಿ ಅಥವಾ ಅಧ್ಯಕ್ಷರಾಗಿ ಮುಂದುವರಿತಾರೆ. ಆ ಸಂದರ್ಭದಲ್ಲಿ ಯತ್ನಾಳ್ಗೆ ವಿರೋಧ ಪಕ್ಷದ ನಾಯಕನನ್ನಾಗಿ ಮಾಡುವ ಬಹುಶಃ ನಿರ್ಧಾರವನ್ನ ಬಿಜೆಪಿ ಹೈಕಮಾಂಡ್ ತೆಗೆದುಕೊಂಡಿರಬಹುದು ಅಂತ ಹೇಳ್ಬೋದು. ಯಾಕಂದ್ರೆ ಈ ಪಾಯಿಂಟ್ಸ್ಗಳನ್ನ ನೋಡ್ತಾ ಹೋದ್ರೆ ಹಂಗೆ ಇದೆ ಪ್ಲಾನು. ಸೊ ಅದಕ್ಕೆ ಈಗ ಸದ್ಯಕ್ಕೆ ವಿ ಸೋಮಣ್ಣ ಅವರನ್ನ ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಬಿಜೆಪಿ ಅಧ್ಯಕ್ಷರನ್ನಾಗಿ ಮಾಡಿ ನಂತರದಲ್ಲಿ ಈ ರೀತಿ ಆದಂತಹ ಎಲ್ಲ ಮೇಲ್ವಿಚಾರಗಳನ್ನ ಮಾಡ್ಕೊಂಡು ನಂತರದಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಮತ್ತೆ ಈಗ ಹೇಗಿದೆಯೋ ಇದೇ ರೀತಿ ಮಾಡ್ತಾರೆ. ಮುಖ್ಯಮಂತ್ರಿ ಬಿಜೆಪಿಯಲ್ಲಿ ಮತ್ತೆ ಯಾರಿರ್ತಾರೆ ಅಂದ್ರೆ ವಿಜಯೇಂದ್ರ ಅವರೇ ಇರ್ತಾರೆ. ಸೊ ಇದು ಬಿಜೆಪಿ ಹೈಕಮಾಂಡ್ನ ಒಂದು ಬಹಳ ಚಾಣಾಕ್ಷತೆಯ ಪ್ಲಾನಿಂಗ್ ಅಂತಾನೆ ಹೇಳ್ಬಹುದು. ಬಹಳ ಚಾಣಾಕ್ಷತೆಯ ಪ್ಲಾನಿಂಗ್ ಅಂತಾನೆ ಹೇಳ್ಬೋದು. ಇನ್ನು ಒಂದು ಪಾಯಿಂಟ್ ಇದೆ, ಈ ಪಾಯಿಂಟ್ನ ಕೇಳ್ಕೊಂಡ್ಬಿಡಿ. ಈ ಪಾಯಿಂಟ್ ಏನಪ್ಪಾ ಅಂದ್ರೆ, ಬಿಜೆಪಿಯಲ್ಲಿ ವಿಜಯೇಂದ್ರನೇ ಮುಂದುವರೆದಿದ್ದಾದರೆ ನಾನು ಬೇರೆ ಪಕ್ಷಗಳನ್ನು ನಿರ್ಮಿಸ್ತೀನಿ ಅಂತೇನು ಭಯವನ್ನ ಹುಟ್ಟಿ ಹಾಕ್ತಾ ಇದ್ದಾರೆ. ಈ ಭಯ ಭಾರತೀಯ ಜನತಾ ಪಾರ್ಟಿಗಿಲ್ಲ. ಯಾಕಂದ್ರೆ 224 ಕ್ಷೇತ್ರಗಳಲ್ಲಿಯೂ ಶಾಸಕರನ್ನ ನಿಲ್ಲಿಸುವುದು, ಅಭ್ಯರ್ಥಿಗಳನ್ನ ನಿಲ್ಲಿಸುವುದು ಅಷ್ಟು ಈಜಿ ಅಲ್ಲ. JDS ಪಕ್ಷ ಎಷ್ಟೋ ವರ್ಷಗಳಿಂದ ಕಟ್ಟಿಕೊಂಡು ಬಂದು ದೇವೇಗೌಡರ ನಿರ್ಮಾಣದಲ್ಲಿ ನಿರ್ಮಾಣವಾಗಿರುವಂಥ JDS ಪಕ್ಷವೇ 224 ಕ್ಷೇತ್ರಗಳಲ್ಲೂ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಿಕ್ಕೆ ಆಗ್ತಿಲ್ಲ. ಅಂಥದ್ರಲ್ಲಿ ಈಗ ತಾನೇ ಹೊಸ ಪಕ್ಷ ಕಟ್ಟಿ 224 ಕ್ಷೇತ್ರಗಳಲ್ಲೂ ಅಭ್ಯರ್ಥಿಗಳನ್ನು ಹಾಕಿ ಅವರನ್ನ ಗೆಲ್ಲಿಸ್ಕೊಂಡು ಬರುವ ಶಕ್ತಿ ಯತ್ನಾಳ್ಗೆ ಇಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಬಿಜೆಪಿ ಹೈಕಮಾಂಡ್ ಸ್ವಲ್ಪ ಕಿವಿಗಳನ್ನ ಜೋತ್ಬಿಟ್ಟಿದೆ. ಅಂದ್ರೆ ಅದಾಗಲ್ಲ ಬಿಡಿ ಅನ್ನುವಂಥದ್ದು. ಹೊಸ ಪಕ್ಷ ಕಟ್ಟಿದ್ರೆ ನಾವು ಸ್ವಾಗತ ಮಾಡ್ತೀವಿ, ಹೊಸ ಪಕ್ಷ ಕಟ್ಟಿದ್ರೆ ನಾವು ಯತ್ನಾಳ್ಗೆ ಬೆನ್ನು ತಟ್ತೀವಿ ಅಂತ ಬಿಜೆಪಿಯವರೇ ಹೇಳ್ತಾ ಇರುವಂಥದ್ದು. ಹಾಗಾಗಿ ಅಂದ್ರೆ ಬಿಜೆಪಿಯವರು ತಿಳ್ಕೊಂಡ್ಬಿಟ್ಟಿದ್ದಾರೆ, ಯತ್ನಾಳ್ ಅವರು ಹೊಸ ಪಕ್ಷ ಕಟ್ಟಿದ್ರು ಕೂಡ 224 ಕ್ಷೇತ್ರಗಳಲ್ಲೂ ಅಭ್ಯರ್ಥಿಗಳನ್ನು ಹಾಕೋದು ಬಹಳ ಕಷ್ಟ. ಯಾಕಂದ್ರೆ 224 ಕ್ಷೇತ್ರಗಳಲ್ಲಿ JDS ಪಕ್ಷಕ್ಕೆ ಅಭ್ಯರ್ಥಿಗಳಿಲ್ಲ. ಇನ್ನು JDS ಅಲ್ಲಿ ಒಂದಿಬ್ರು, ಬಿಜೆಪಿಯಲ್ಲಿ ಒಂದಿಬ್ರು, ಕಾಂಗ್ರೆಸ್ನಲ್ಲಿ ಇಬ್ಬರನ್ನ ಕರ್ಕೊಂಡ್ರೆ 224 ಜನ ಕ್ಯಾಂಡಿಡೇಟ್ಸ್ ಆಗ್ಬಿಡ್ತಾರ ಅನ್ನುವ ಸಂಶಯ ಮತ್ತು ಅದ್ರ ಜೊತೆಗೆ ಅನ್ನುವ ಒಂದು ನಂಬಿಕೆ ಬಿಜೆಪಿಯ ಹೈಕಮಾಂಡಲ್ಲಿದೆ. ಹಾಗಾಗಿ ಯತ್ನಾಳ್ರವರು ಹೊಸ ಪಕ್ಷ ಕಟ್ಟುವುದರಿಂದ ನಮಗೆ ಯಾವುದೇ ಹೊಡೆತ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಬಿಜೆಪಿ ಹೈಕಮಾಂಡ್ ಧೈರ್ಯವನ್ನು ತುಂಬಿಕೊಂಡಿದೆ. ಇಷ್ಟು ಈ ಮ್ಯಾಟರ್ ಆಗಿದೆ. ವಿ ಸೋಮಣ್ಣ ಅವರನ್ನ ಹಾಕಿ ಇವರನ್ನೆಲ್ಲರನ್ನ ಒಲಿಸಿಕೊಂಡು 2028ರಲ್ಲಿ ವಿ ಸೋಮಣ್ಣ ಅವರನ್ನ ಕೆಳಗಿಳಿಸಿ ಆ ಸ್ಥಾನಕ್ಕೆ ಮತ್ತೆ ಮುಖ್ಯಮಂತ್ರಿಯ ಸ್ಥಾನಕ್ಕೋ ಇನ್ನೊಂದು ಮತ್ತೊಂದು ಮೇನ್ ಲೀಡರ್ ಆಫ್ the ಕರ್ನಾಟಕನಾಗಿ ವಿಜಯೇಂದ್ರ ಅವರನ್ನ ಹಾಕ್ತಾರೆ. ನಂತರದಲ್ಲಿ ಯತ್ನಾಳ್ರವರಿಗೆ ಬಹುಶಃ ವಿರೋಧ ಪಕ್ಷದ ನಾಯಕರನ್ನಾಗಿ ಮಾಡುವಂತ ಸಾಧ್ಯತೆ ಇರಬಹುದು, ಇಲ್ಲ ಅದನ್ನು ಇಲ್ಲದೆ ಇರಬಹುದು. ಆವಾಗ ನಂತರದಲ್ಲಿ ಏನು ರೆಬಲ್ಸ್ ಟೀಮ್ ಅಲ್ಲ, ತಟಸ್ಥ ಬಣವನ್ನು ಏನೂ ಮಾಡ್ಲಿಕ್ಕಾಗಿಲ್ಲ. ಈ ಪ್ಲಾನ್ ಅನ್ನ ಬಿಜೆಪಿ ಹಾಕೊಂಡಿದೆ. ಈ ಪ್ಲಾನ್ ಅನ್ನ ಎಷ್ಟು ಮಟ್ಟಿಗೆ ಯಶಸ್ವಿಯನ್ನಾಗಿ ಮಾಡಬಹುದು ವಿ ಸೋಮಣ್ಣನ ಒಂದು ಶಕ್ತಿ ಅನ್ನುವಂಥದ್ದನ್ನ ಮತ್ತಷ್ಟು ಮುಂದಿನ ಅಪ್ಡೇಟ್ಸ್ಗಳನ್ನ ನಿಮಗೆ ಕೊಡ್ತಾ ಹೋಗ್ತೀವಿ. ದಯವಿಟ್ಟು KANNADAVVAN PUTHRA YouTube channel subscribe ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.